ಬೆಂಗಳೂರಿನ ನಂದಿನಿ ಲೇಔಟ್ನ ಜೈಮಾರುತಿ ನಗರ ಮುಖ್ಯ ರಸ್ತೆಯಲ್ಲಿರುವ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನ ಟ್ರಸ್ಟ್ ವತಿಯಿಂದ ಕಡೆ ಕಾರ್ತಿಕ ಸೋಮವಾರದ ಪ್ರಯುಕ್ತ ದೀಪೋತ್ಸವ ಹಾಗೂ ವಿಶೇಷ ಪೂಜಾಲಂಕಾರಗಳನ್ನು ನೆರವೇರಿಸಲಾಯಿತು. ಪುರಾತನ ನಾಗರ ದೇವಾಲಯವೆಂದೇ ಪ್ರಸಿದ್ಧಿ ಪಡೆದಿರುವ ಶ್ರೀ ಸಿದ್ಧಿವಿನಾಯಕ, ಶ್ರೀ ನಂಜುಂಡೇಶ್ವರ ಸ್ವಾಮಿ, ಶ್ರೀ ಪಾರ್ವತಿ ದೇವಿ, ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ, ಶ್ರೀ ಸತ್ಯನಾರಾಯಣ ಸ್ವಾಮಿ ಹಾಗೂ ನವಗ್ರಹ ಮತ್ತು ನಾಗರ ಹುತ್ತಕ್ಕೆ ವಿಶೇಷ ಪೂಜೆ ಸಲ್ಲಿಸಲಾಗಿತ್ತು. ನೂರಾರು ಜನ ಭಕ್ತಾದಿಗಳು ಭಾಗವಹಿಸಿ ದೇವರ ಪೂಜೆಯಲ್ಲಿ ಪಾಲ್ಗೊಂಡಿದ್ದರು. ದೇವಾಲಯದ ತುಂಬೆಲ್ಲ ದೀಪಗಳಿಂದ ಅಲಂಕರಿಸಿ ಲಕ್ಷ ದೀಪಗಳನ್ನು ಹಚ್ಚಿ ಕೊನೆಯ ಕಾರ್ತಿಕ ಸೋಮವಾರದ ದೀಪೋತ್ಸವವನ್ನು ಆಚರಿಸಿದರು. ಆಗಮಿಸಿದ ಭಕ್ತರೆಲ್ಲರಿಗೂ ಪ್ರಸಾದ ವಿತರಿಸಲಾಯಿತು.
ಬಿ.ಎ. ಸುಬ್ರಾವ್ ಅಂತ ಈ ದೇವಸ್ಥಾನದ ಗೊತ್ತಿಲ್ಲಿ ಪ್ರಧಾನ ಕಾರ್ಯದರ್ಶಿ. ಇದು ದೇವಸ್ಥಾನ ಸುಮಾರು ನಾವು ಒಂದು 40 ವರ್ಷದಿಂದ 80ನೇ ಇಸ್ವಿಯಿಂದ ಅನ್ನೋದೇ ಇದು ನಡ್ಸ್ಕೊಂಬರ್ತಾಯಿದ್ದೀವಿ. ಇದು ಆಗಬೇಕಾದ್ರೆ ಇದನ್ನು ಸೈಟ್ಗಳೆಲ್ಲ ಲೇಔಟ್ ಮಾಡಿ ಹಿಂಗಿಡಿಸುವ ಕಾಲದೊಳಗೆ ಈ ಸ್ವಾಮಿ ನಾನು ಇಲ್ಲೇ ಇದ್ದೀನಿ ಅಂತ ಕನಸನ್ನ ಬಂದು ಇಲ್ಲಿ ನನಗೆ ನೆಲ್ಕೊಂಡಿದ್ದೀನಿ, ಇದನ್ನು ದೇವಸ್ಥಾನ ಮಾಡಬೇಕು ಅಂತ ಹೇಳಿ ನನ್ನ ಕಡೆಯಿಂದ ಸ್ವಾಮಿ ಏನಿದೆ ಈ ದೇವಸ್ಥಾನನ ಈ ಪ್ರತಿಷ್ಠಾಪನೆ ಮಾಡಿಸ್ಕೊಂಡು ಆ ಕಾಲದಿಂದ ಇಲ್ಲಿವರೆಗೂ ಸುಮಾರು ಜನಗಳಿಗೆ ಏನು ಗೊತ್ತಾ ಇಲ್ಲಿ ಎಲ್ಲ ಒಳ್ಳೇದು ಮಾಡಿದೆ. ಗಣಪತಿದಾಗಲಿ, ನಂಜುಂಡೇಶ್ವರನಾಗಲಿ, ಪಾರ್ವತಾದೇವಿ ಆಗಲಿ, ಸುಬ್ರಹ್ಮಣ್ಯ ಸ್ವಾಮಿ, ಸತ್ಯನಾರಾಯಣ ಸ್ವಾಮಿ, ನವಗ್ರಹ, ನಾಗರಕಲ್ಲು, ಎಷ್ಟು ದೇವಸ್ಥಾನಗಳು ಒಂದು ಒಂದು ಇತಿಹಾಸ ಇದೆ. ಇದು ಎಲ್ಲ ದೇವರು ಒಳ್ಳೇದು ಮಾಡಿದೆ ಜನಗಳಿಗೆ. ಜನಗಳು ಒಳ್ಳೇದು ಮಾಡಿ ಭಕ್ತಾದಿಗಳು ಈಗೂ ಇದಕ್ಕೆ ಸುಮಾರು ಸಹಕಾರ ಕೊಟ್ಕೊಂಡು ಅವರು ಬಂದು ಎಲ್ಲ ದೇವಸ್ಥಾನದ ಅಭಿವೃದ್ಧಿಗೆ ಏನು ಗೊತ್ತಿಲ್ಲ ಆಡಳಿತ ಮಾಡ್ಕೊಂಡು ವ್ಯವಹಾರ ಮಾಡ್ಕೊಂಡು ಅವ್ರ ಸೇವೆನ ಏನು ಗೊತ್ತಾ ಸಲ್ಲಿಸ್ತಾ ಇದ್ದಾರೆ.
ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಮಹಾಗಣಾಧಿಪತಿ ನಮಃ. ಇದು ಶ್ರೀ ಸಿದ್ಧಿವಿನಾಯಕ ಟೆಂಪಲ್ ಟ್ರಸ್ಟ್ ಏನಂತಂದರೆ ಸುಮಾರು 78, 79ರಲ್ಲಿ ಸ್ಥಾಪನೆ ಆಗಿರೋದು. ನಮ್ಮ ತಂದೆ ಬಿ.ಎ. ಸುಬ್ರಾವ್ ಅವರೇ ಇಲ್ಲಿ ಪ್ರಧಾನ ಕಾರ್ಯದರ್ಶಿ ಮತ್ತು ಅಧ್ಯಕ್ಷರು ಈ ದೇವಸ್ಥಾನಕ್ಕೆ.
ಇಲ್ಲಿ ಏನಂತ ಅಂದರೆ ದೇವಸ್ಥಾನದಲ್ಲಿ ಆಗ ಈಗ ಏನಂತ ರಾಗಿ ಹೊಲ ಆ ಥರ ಮಾಡ್ತಿರೋ ಕಾಲದಲ್ಲಿ ಈ ಆಗ ಇನ್ನೂ ಪೂರ್ತಿ ನಿರ್ಜನ ಪ್ರದೇಶ, ಆ ಥರ ಪ್ರದೇಶದಲ್ಲಿ ಅವರು ಇಲ್ಲಿ ಬಂದಾಗ ಒಂದು ಸರ್ಪ ಕೂಡ ಕಂಡಿದೆ. ಆ ಸರ್ಪ ಕಂಡಾದ್ಮೇಲೆ ರಾತ್ರಿ ಅವ್ರ ಮನೆಗೆ ಹೋಗಾದ್ಮೇಲೆ ಸ್ವಪ್ನದಲ್ಲಿ ಬಂದ್ಬಿಟ್ಟು ದೇವರು ಕಂಡಿದೆ, ನಾನು ಈ ಸ್ಥಳದಲ್ಲಿ ವಾಸ ಇದ್ದೀನಿ, ನನಗೊಂದು ದೇವಸ್ಥಾನ ಮಾಡಿಕೊಡಿ ಅನ್ನೋ ಥರದ್ದು ದೇವ್ರದ್ದು ಸ್ವಪ್ನ ಬಂದಮೇಲೆ ನಮ್ಮ ತಂದೆ ಈ ದೇವಸ್ಥಾನ ಮಾಡಿದ್ದಾರೆ. ದೇವಸ್ಥಾನ ಮಾಡಿ ಇದೆಲ್ಲ ಪ್ರತಿಷ್ಠಾಪನೆ ಆದಮೇಲೆ ನಾನು ಹುಟ್ಟಿರೋದು. ಸೊ ಇಲ್ಲಿ ಏನಂತು ಅಂದರೆ ಸಿದ್ಧಿವಿನಾಯಕ ಏನಂತಂದರೆ ಬಲಮೂರಿ ಗಣಪತಿ ಏನಂತಂದರೆ ತುಂಬ ಶಕ್ತಿಯುತವಾದ ಗಣಪತಿ. ಬೇರೆ ಎಲ್ಲಿ ನಮಗೆ ಕುಣಿಗಲ್ಲು, ನಾಗಮಂಗಲ, ಮಂಡ್ಯ ಆ ಥರ ಕಡೆಯಿಂದನೂ ಇಲ್ಲಿ ಬಂದು ದರ್ಶನ ಪಡೀತಾರೆ ಗಣಪತಿನ. ನಂಜುಂಡೇಶ್ವರ, ಸೊ ನಮ್ಮನೇನೂ ನಂಜುಂಡೇಶ್ವರ ಆಗಿರೋ ಕಾರಣ ನಂಜುಂಡೇಶ್ವರ ಅದು ಮಾಡಿದ್ದೀವಿ. ಇಲ್ಲೇನಂತವ್ರು ನಂಜುಂಡೇಶ್ವರದಷ್ಟೇ ಈಗ ಕಾರ್ತಿಕ ಮಾಸದಲ್ಲಿ ಈ ದೀಪೋತ್ಸವ ನಡೆಯುತ್ತೆ, ಕಡೆ ಕಾರ್ತಿಕ. ಶಿವರಾತ್ರಿ ದಿನ ಏನಂತು ಅಂದರೆ ನಾವು ನಾಲ್ಕು ಯಾಮ ಅಭಿಷೇಕ ಮಾಡ್ತೀವಿ, ರುದ್ರಾಭಿಷೇಕ. ಸೊ ಆಮೇಲೆ ಏನಂತಂದರೆ ಪಾರ್ವತಿ ದೇವಿ ಇದೆ. ಪಾರ್ವತಿ ದೇವಿಗೆ ಏನಂತಂದರೆ ನಾವು ಶುಕ್ರವಾರದ ಹೊತ್ತೆಲ್ಲ ದೀಪ ಹಚ್ಬಿಟ್ಟು ಪೂಜೆ ಮಾಡ್ತಾರೆ. ಸುಬ್ರಹ್ಮಣ್ಯ ಇದೆ. ಸುಬ್ರಹ್ಮಣ್ಯ ಸ್ವಾಮಿಗಂತೂ ಮಂಗಳವಾರದ ಹೊತ್ತಂತೂ ಬಂದು ಅಭಿಷೇಕ ಮಾಡಿರೋಂಥವ್ರಿಗೆ ಕೆಲವ್ರು ಮದುವೆ ಸೆಟ್ ಆಗದೆ ಇರೋಂಥವ್ರು ಆಗಿದೆ, ಒಳ್ಳೇದಾಗಿದೆ. ಮಕ್ಕಳಾಗಿರೋ ದೋಷಗಳೆಲ್ಲ ಪರಿಹಾರ ಆಗಿದೆ. ಸತ್ಯನಾರಾಯಣ ಸ್ವಾಮಿಗಂತೂ ಪ್ರತಿ ಹುಣ್ಣಿಮೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತೀವಿ. ಸೊ ಆ ದೇವ್ರದ್ದು ಪವಾಡ ತುಂಬ ಇಲ್ಲಿದೆ. ಆಮೇಲೆ ನಾಗರಕಲ್ಲೇ ಮೊದಲು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದು. ಈ ದೇವಸ್ಥಾನದ ಇಲ್ಲಿ ನೆರೆಹೊರೆಯವ್ರುಗಳೆಲ್ಲಾನು ಏನಂತಂದ್ರೆ ಈಗಲೂ ಏನಂತಾರೆ ವಾರ 15 ದಿನಕ್ಕೊಂದ್ಸಲಿ ಸರ್ಪ ಸಂಚಾರ ಕಾಣ್ತಲೇ ಇರುತ್ತೆ, ಮಧ್ಯಾಹ್ನ ಆಗಿರಲಿ ರಾತ್ರಿ ಆಗಿರಲಿ. ನಾಗಪ್ಪದಂತೂ ತುಂಬ ಶಕ್ತಿ ಪವಾಡ ಎಲ್ಲ ಇದೆ. ಆಮೇಲೆ ಇನ್ನು ನೀವು ಅಲ್ಲಿ ತೋರಿಸ್ಬೋದು ಏನಂತಂದ್ರೆ ಅರಳಿ ಮರದಲ್ಲಿ ಯಾವತ್ತೂ ಜಟೆ ಬರೋದೇ ಇಲ್ಲ. ಇಲ್ಲ ಮುನೇಶ್ವರ ವಾಸ ಇರೋ ಥರ ಅರಳಿ ಮರದಲ್ಲಿ ಜಟೆನೂ ಇದೆ. ಸೊ ಏನಂತವ್ರು ತುಂಬ ಅಲ್ಲಿ ಆ ನಾಗಪ್ಪದು ಸುಬ್ರಹ್ಮಣ್ಯ ಈಶ್ವರದೆಲ್ಲ ಏನಂತ ತುಂಬ ಪವಾಡ. ಏನಂತ ಅಂದರೆ ಈಗಲೂ ಏನಂತಂದ್ರೆ ಈ ಸ್ಥಳದಿಂದ ಬೇರೆ ಹೋಗಿರೋಂಥವ್ರು ವರ್ಷಕ್ಕೊಂದ್ಸಲ ಆಗಿರು ಇಲ್ಲಿ ಬಂದ್ಬಿಟ್ಟು ಸೇವೆ ಸಲ್ಲಿಸ್ತಾರೆ. ಏನಕ್ಕೆ ಅಂದರೆ ಅವ್ರಿಗೆ ಏನಂತ ತುಂಬ ಒಳ್ಳೇದು ಮಾಡಿಕೊಟ್ಟಿದೆ ದೇವರು. ಇವತ್ತು ಕಡೆ ಕಾರ್ತಿಕ ಏನಂತಂದ್ರೆ ಕಾರ್ತಿಕ ಅಂದರೆ ಸುಬ್ರಹ್ಮಣ್ಯ. ಸುಬ್ರಹ್ಮಣ್ಯಗೆ ದೀಪ ದರ್ಶನ ಆಯಿತು ಅಂದರೆ ಈಶ್ವರಗೆ ಏನಂತು ಅಂದರೆ ಆ ದೀಪ ದರ್ಶನಗೆ ದೇವರು ಒಂಥರ ಪ್ರಸನ್ನಗೊಂಡ್ಬಿಟ್ಟು ಜನಕ್ಕೆ ಒಳ್ಳೇದು ಮಾಡ್ತಾರೆ ಅಂತ. ಇಲ್ಲಿ ನಮ್ಮ ದೇವಸ್ಥಾನ ಪ್ರತಿಷ್ಠಾಪನೆ ಆಗಿರೋಗ್ಲಿಂದನೂ ಕಡೆ ಕಾರ್ತಿಕ್ ಸೋಮವಾರ ಬಂದ್ಬಿಟ್ಟು ಬೆಳಗ್ಗೆ ರುದ್ರಾಭಿಷೇಕ ಮಾಡುತ್ತೆ, ಸಂಜೆ ಕಾರ್ತಿಕ ದೀಪೋತ್ಸವ ಮಾಡುತ್ತೆ. ಸೊ ಕಾರ್ತಿಕ ದೀಪೋತ್ಸವದಲ್ಲಿ ಏನಂತಂದರೆ ಈ ಸ್ಥಳದಲ್ಲಿರೋವಂಥವ್ರಿಗೆಲ್ಲ ಪ್ರಚಲಿತವಾಗ್ಬಿಟ್ಟಿದೆ. ಸಂಜೆ 6 ಗಂಟೆಗೆ ಬಂದ್ಬಿಟ್ಟು ಜನಗಳೇ ಏನಂತು ಅಂದರೆ ನಾವು ಇಲ್ಲೆಲ್ಲ ಏನಂತವ್ರು ದೀಪೋತ್ಸವಕ್ಕೆಲ್ಲ ಪಾಲ್ಗೊಳ್ತಾರೆ. ಆ ದೇವ್ರಿಗೆ ಆ ದೀಪ ದರ್ಶನ ಆದಮೇಲೆ ಸಂತೃಪ್ತಿ ಅನ್ನೋ ಥರ ಆ ಕಾರಣಕ್ಕೆ ಎಲ್ಲ ತುಂಬ ಬರ್ತಾರೆ. ಸುಬ್ರಹ್ಮಣ್ಯನಿಗೆ ನಾಗಪ್ಪಗೆ ಏನಂತವ್ರು ಮಂಗಳವಾರದಲ್ಲಿ ವಿಶೇಷದಲ್ಲಿ ಬಂದ್ಬಿಟ್ಟು ತಡಿ ಎರಿತಾರೆ. ಸೊ ಏನಂತವ್ರೆ ಮದುವೆ ಆಗದೆ ಇರೋ ದೋಷಗಳೆಲ್ಲ ಪರಿಹಾರ ಆಗಿದೆ. ಏನಂತಂದರೆ ಮಕ್ಕಳಾಗಿರೋ ಅಂಥವ್ರು ಏನಂತವ್ರೆ ಪ್ರತಿ ವರ್ಷನೂ ಬಂದ್ಬಿಟ್ಟು ಸೇವೆ ಸಲ್ಲಿಸ್ತಾರೆ. ಇಲ್ಲಿ ನಾಗರ ಪಂಚಮಿಲಂತೂ ತುಂಬ ವಿಶೇಷ ಇರುತ್ತೆ. ನಾಗರ ಪಂಚಮಿಲಿ ತುಂಬ ಜನ ತಣ್ಣಿ ಏರಿಯಾಗಿ ಬರ್ತಾರೆ ನಾಗಪ್ಪ.
ಸೊ ಕೊನೆಯದಾಗಿ ಭಕ್ತಾದಿಗಳಿಗೆ ಏನು ಇಷ್ಟಪಡ್ತೀರಾ ಇವತ್ತು ಕಡೆ ಕಾರ್ತಿಕ ಸೋಮವಾರ?
ದೇವ್ರಿಗೆ ನಾವು ಸೇವೆ ಮಾಡಿದಷ್ಟು ದೇವ್ರು ನಮ್ಗೆ ಒಳ್ಳೇದು ಮಾಡ್ತಾನೆ. ಆ ಕಾರಣಕ್ಕೆ ಏನಂತಂದ್ರೆ ದೀಪೋತ್ಸವ, ದೇವ್ರಿಗೆ ನಾವು ದೀಪ ದರ್ಶನ ಮಾಡಿರೋದ್ರಿಂದ ನಮ್ಮ ಜೀವನ ದೇವರು ಬೆಳಗ್ತಾನೆ. ಆ ಕಾರಣಕ್ಕೆ ಏನಂತಂದ್ರೆ ಸಕಲ ಎಲ್ಲ ಭಕ್ತಾದಿಗಳಿಗೂ ಎಲ್ಲರಿಗೂ ಒಳ್ಳೇದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಶ್ರೀ ಕೃಷ್ಣಾರ್ಪಣ ವಸ್ತು. ಮಹಾಗಣಾಧಿಪತಿ ನಮಃ.